ಕೇರಳ ಹಾಗೂ ಕರ್ನಾಟಕದ ಜನರ ಜೀವನದ ವಾಣಿಜ್ಯದ ಪ್ರಮುಖ ಭಾಗ ಎನಿಸಿದ ಮಹಾನಗರಗಳ ಪೈಕಿ ಕರಾವಳಿಯ ಬಂದರು ನಗರಿ ಎಂದೇ ಪ್ರಖ್ಯಾತವಾದ ಮಂಗಳೂರಿನ ಹೃದಯ ಭಾಗದಲ್ಲಿರುವ ದರ್ಗಾವೊಂದರ ಕಿರು ಪರಿಚಯ ಇವತ್ತಿನ ವಿಡಿಯೋದಲ್ಲಿ ವೀಕ್ಷಿಸೋಣ. ಮಂಗಳೂರು ಸೆಂಟ್ರಲ್ ರೈಲ್ವೆ ನಿಲ್ದಾಣದಿಂದ 1 ಕಿಲೋಮೀಟರ್ ದೂರದಲ್ಲಿರುವ ನಗರದ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣದಿಂದ ಕೂಗಲತೆಯ ದೂರದಲ್ಲಿರುವ ಸೈದಾನಿ ಬೀವಿ ರಲಿಯಲ್ಲಾಹು ಅನ್ಹಾರವರ ದರ್ಗಾ ಶರೀಫ್ ಬಗ್ಗೆ ತಿಳಿಯೋಣ. ಈ ದರ್ಗಾ ಮಂಗಳೂರು ಪೊಲೀಸ್ ಕಮಿಷನರ್ ಕಟ್ಟಡದ ಹತ್ತಿರದಲ್ಲಿಯೇ ಇದೆ. ಇಲ್ಲಿಯ ಮೇಲ್ವಿಚಾರಣೆಯನ್ನು ಪೊಲೀಸ್ ಅಧಿಕಾರಿಗಳೇ ನಿರ್ವಹಿಸುತ್ತಿರುವುದು ಈ ದರ್ಗಾದ ವಿಶೇಷತೆ. ಸರ್ವಧರ್ಮೀಯರು ಅತ್ಯಂತ ಗೌರವಾದರಗಳಿಂದ ಸೈದಾನಿ ಬೀವಿ ದರ್ಗಾವನ್ನು ಸಂದರ್ಶಿಸುತ್ತಾರೆ. ವಿಶೇಷವಾಗಿ ಹೆಂಗಸರು ಇಲ್ಲಿ ಪ್ರತ್ಯೇಕವಾಗಿ ಭೇಟಿ ನೀಡಿ ಜಿಯಾರತ್ ಮಾಡಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಾರೆ. ಪ್ರಮುಖವಾಗಿ ಪೊಲೀಸ್ ಅಧಿಕಾರಿಗಳು ಹಾಗೂ ಇನ್ನಿತರ ಸರ್ಕಾರಿ ನೌಕರರು ವಿಶೇಷವಾಗಿ ಗೌರವಿಸುವ ಮಕಾಮಾಗಿದೆ ಇದು. ಬಹಳಷ್ಟು ಕರಾಮತ್ ಪ್ರಕಟಗೊಂಡ ದರ್ಗಾವಾಗಿದೆ ಇದು. ವಿವಾಹ ಪ್ರಾಯ ಕಳೆದರೂ ಇನ್ನೂ ಕೂಡ ತಮಗೆ ಅನುರೂಪವಾದ ವರ ಸಿಗದೆ ನೊಂದುಕೊಂಡವರು ಇಲ್ಲಿ ಬಂದು ಪ್ರಾರ್ಥಿಸಿ ಪರಿಹಾರ ಪಡೆದುಕೊಂಡ ಉದಾಹರಣೆ ಯಥೇಚ್ಛವಾಗಿದೆ. ಅದೇ ರೀತಿ ಮಕ್ಕಳಿಲ್ಲದೆ ಕೊರಗುವ ದಂಪತಿಗಳು ಇಲ್ಲಿ ಬಂದು ಪ್ರಾರ್ಥಿಸಿದರೆ ಅದಕ್ಕೂ ಪರಿಹಾರ ಲಭಿಸಿದ ಉದಾಹರಣೆಗಳಿವೆ. ಪ್ರತ್ಯೇಕವಾಗಿ ಹೆಂಗಸರು ಇಲ್ಲಿ ಅತೀ ಹೆಚ್ಚು ಸಂಖ್ಯೆಯಲ್ಲಿ ಜಿಯಾರತಿಗೆ ಬರುತ್ತಾರೆ. ಬಹಳಷ್ಟು ಹಳೆಯ ಕಾಲದ ದರ್ಗಾ ಎಂದು ಅಂದಾಜಿಸಲಾದರೂ ವಕ್ಫ್ ಬೋರ್ಡ್ ಅಧೀನದಲ್ಲಿ ಈ ದರ್ಗಾ ಇದೆ. ಕೂಟು ಜಿಯಾರತ್, ಜಿಕ್ರ್ ಮಜ್ಲಿಸ್ ಹಾಗೂ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಇಲ್ಲಿ ನಿರಂತರವಾಗಿ ನಡೆದುಕೊಂಡು ಬರುತ್ತಾ ಇದೆ. ಕರಾವಳಿಯ ಮಣ್ಣು ರಾಜಕೀಯ ದುಷ್ಟ ಶಕ್ತಿಗಳಿಂದ ಇಂದು ಕೋಮು ದ್ವೇಷದ ರೋಗದಲ್ಲಿ ನರಳುತ್ತಿದ್ದರೂ ಈ ದರ್ಗಾಕ್ಕೆ ಸರ್ವ ಧರ್ಮದವರು ಭೇಟಿ ನೀಡಿ ಪ್ರಾರ್ಥನೆ ನಡೆಸುತ್ತಿರುವುದು ಇಲ್ಲಿಯ ವಿಶೇಷತೆಯಾಗಿದೆ. ಈ ದರ್ಗಾಕ್ಕೆ ತಲುಪಲು ಬಹಳಷ್ಟು ಸುಲಭವಿದೆ. ರೈಲು ಮೂಲಕ ಬರುವುದಾದರೆ ಮಂಗಳೂರಿನ ಸೆಂಟ್ರಲ್ ರೈಲ್ವೆ ನಿಲ್ದಾಣದಿಂದ ನಗರದ ಹೃದಯ ಭಾಗವಾದ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣಕ್ಕೆ ಬರುವ ದಾರಿಯಲ್ಲಿ ಈ ದರ್ಗಾ ಸಿಗುತ್ತದೆ. ಬಸ್ ಮೂಲಕ ಬರುವವರು ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣದಿಂದ ಪೊಲೀಸ್ ಕಮಿಷನರ್ ಕಚೇರಿ ಬಳಿ ಬಂದರೆ ಅಲ್ಲಿಯೇ ದರ್ಗಾ ಕಾಣಸಿಗುತ್ತದೆ. ಸೈದಾನಿ ಬೀಬಿ ರಲಿಯಲ್ಲಾಹು ಅನ್ಹಾರವರ ದರ್ಗಾದ ಇತಿಹಾಸದ ಬಗ್ಗೆ ಸಂಪೂರ್ಣ ಮಾಹಿತಿ ಲಭಿಸದ ಕಾರಣ ಪೂರ್ಣ ಚರಿತ್ರೆಯನ್ನು ಮುಂದಿನ ದಿನಗಳಲ್ಲಿ ತಿಳಿಸುತ್ತೇನೆ. ನಿಮಗೆ ಗೊತ್ತಿರುವ ಮಾಹಿತಿಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮಂಗಳೂರಿನ ಆಸುಪಾಸಿನಲ್ಲಿ ಹಲವಾರು ಮಹಾತ್ಮರು ಅಂತ್ಯವಿಶ್ರಮಗೊಳ್ಳುತ್ತಿದ್ದು, ಮುಂದಿನ ದಿನಗಳಲ್ಲಿ ಈ ಎಲ್ಲ ದರ್ಗಗಳ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನ ಪ್ರತಿಯೊಂದು ವಿಡಿಯೋಗಳನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಸಹಕರಿಸಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬೆಲ್ ಐಕಾನ್ ಮೂಲಕ ಆಲ್ ಸೆಲೆಕ್ಟ್ ಮಾಡಿ. ನಮ್ಮ ಚಾನೆಲ್ನ ಪ್ರತಿಯೊಂದು ಅಪ್ಡೇಟ್ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಅದೇ ರೀತಿ ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೈಪ್ ಮಾಡಿ, ಅದೇ ರೀತಿ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಅಲ್ಲಾಹು ಸೈದಾನಿ ಬೀವಿ ರಲಿಯಲ್ಲಾಹು ಅನ್ಹಾರವರ ಬರ್ಕತ್ತಿನಿಂದ ನಮ್ಮೆಲ್ಲ ಪಾಪಗಳನ್ನು ಮನ್ನಿಸಲಿ, ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ, ಎಲ್ಲ ರೋಗಗಳನ್ನು ಶಮನಗೊಳಿಸಲಿ, ಎಲ್ಲ ರೀತಿಯ ಸದುದ್ದೇಶಗಳನ್ನು ಈಡೇರಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ. ಮುಂದೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರಲಿದ್ದೇನೆ. ಅಲ್ಲಿಯ ತನಕ ಎಲ್ಲರಿಗೂ ಧನ್ಯವಾದಗಳು.